ಹಿಂದೂ ಸಂಪ್ರದಾಯದಲ್ಲಿ ನವರಾತ್ರಿಗೆ ಪ್ರಮುಖವಾದ ಸ್ಥಾನವಿದೆ. ಮನೆಗಳಲ್ಲಿ ಬೊಂಬೆಯನ್ನು ಕೂರಿಸಿ ಸಂಭ್ರಮದಿಂದ ಆಚರಿಸುತ್ತಾರೆ. ಈ ನವರಾತ್ರಿಯ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅಶ್ವಯುಜ ಮಾಸದ ಮೊದಲ 9 ದಿನಗಳನ್ನು, ಅಂದರೆ ಪಾಡ್ಯದಿಂದ ನವಮಿಯವರೆಗೂ Navaratri ಎಂದು ಆಚರಿಸುತ್ತಾರೆ. ಈ ದಿನದಂದು ಶರದೃತು ಪ್ರಾರಂಭವಾಗುವುದರಿಂದ ಶರನ್ನವರಾತ್ರಿ ಅಂತ ಕರೀತಾರೆ. ದೇವಿ ದುರ್ಗಿ mahishasura ನನ್ನ ಸಂಹರಿಸಿದ ಪ್ರತೀಕವಾಗಿ 9 ದಿನಗಳಲ್ಲಿ ನವದುರ್ಗೆಯ ಸ್ವರೂಪದಲ್ಲಿ ದೇವಿಯನ್ನು ಆರಾಧಿಸುತ್ತಾರೆ. ಇದರಲ್ಲಿ durgastami ಮತ್ತು mahanavami ಪ್ರಮುಖ ದಿನಗಳು. ಈ ದಿನದಂದು ವಿದ್ಯೆಗೆ ಪ್ರತೀಕವಾದ saraswatipooja ಹಾಗೂ ಶೌರ್ಯದ ಪ್ರತೀಕವಾಗಿ ayudhapooja ಯನ್ನ ದೇಶಾದ್ಯಂತ ಮಾಡುತ್ತಾರೆ. ನಂತರ ದಶಮಿಯಂದು vijayadashami ಅಂತ ಆಚರಿಸುತ್ತಾರೆ. ಈ vijayadashami ಯಂದು ಶ್ರೀರಾಮ ravana ನ ಸಂಹಾರ ಮಾಡಿದ ದಿನ. 10 ತಲೆಯ ravana ನ ಸಂಹಾರ ಮಾಡಿದ್ದರಿಂದ ದಶಹರ, ನಂತರ Dasara ಅಂತ ಹೆಸರಾಗತ್ತೆ. ದಸರೆಯಂದು ravana ನ ಮೂರ್ತಿ ಮಾಡಿ ಅದನ್ನ ಬೆಂಕಿಯಲ್ಲಿ ಸುಟ್ಟು ದುಷ್ಟಶಕ್ತಿಯನ್ನು ನಾಶ ಮಾಡುವ ಸಂಪ್ರದಾಯವಿದೆ. ಮಹಾಭಾರತದ ಪ್ರಕಾರ ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ವಿರಾಟ ನಗರಕ್ಕೆ ಕೌರವರು ಆಕ್ರಮಣ ಮಾಡ್ತಾರೆ. ಆಗ ಅರ್ಜುನ ತನ್ನ ಶಸ್ತ್ರಾಸ್ತ್ರವನ್ನು ಬನ್ನಿ ಮರದಲ್ಲಿ ಮುಚ್ಚಿಟ್ಟಿರುತ್ತಾನೆ. bannivruksha ದಿಂದ ತನ್ನ ಗಾಂಡೀವವನ್ನು ತೆಗೆದು ಕೌರವರನ್ನು ಮಣಿಸಿದ ದಿನ ಅಂತ ಐತಿಹ್ಯವಿದೆ. ಈ Navaratri ದೈವಶಕ್ತಿ ದುಷ್ಟಶಕ್ತಿಯನ್ನು ಸಂಹರಿಸಿದ ದಿನ. ದುರ್ಗಾಮಾತೆಯನ್ನ ಈ ಸಂದರ್ಭದಲ್ಲಿ ಕೂರಿಸುವ ಸಂಪ್ರದಾಯವಿದೆ. karnataka ದಲ್ಲಿ Dasara ನಾಡಹಬ್ಬವಾಗಿದೆ. ವಿಜಯನಗರದ ಸಾಮ್ರಾಜ್ಯದ ಕಾಲಕ್ಕೆ ಇದರ ಹಿನ್ನೆಲೆ ಇದೆ. ಮೈಸೂರಿನ wodeyars ಇದನ್ನು ಮುಂದುವರಿಸುತ್ತಾ ಬಂದಿದ್ದಾರೆ. ಈಗ vijayadashami ಯಂದು ತಾಯಿ Chamundeswari ಯನ್ನ ಚಿನ್ನದ ಅಂಬಾರಿಯಲ್ಲಿ ಕುಳ್ಳಿರಿಸಿ jambusavari ನಡೆಸುತ್ತಾರೆ. ಈ jambusavari karnataka ದ ಸಂಪ್ರದಾಯವನ್ನು ಪ್ರತಿನಿಧಿಸುತ್ತಾ ಜಗದ್ವಿಖ್ಯಾತವಾಗಿದೆ.